ನಾನು ಇದ್ರ ಬಗ್ಗೆ ಫಸ್ಟ್ ಆಫ್ ಆಲ್ ನಮ್ಮ ಅಶೋಕ್ ಶೆಟ್ಟರ ಬಗ್ಗೆ ಹೇಳಲಿಕ್ಕೆ ಬಯಸ್ತೀನಿ. ಅಶೋಕ್ ಶೆಟ್ಟರು one of the oldest BJP ಕಾರ್ಯಕರ್ತರು. ಅದೇ ರೀತಿ RSS ಸಂಘಟನೆಯಿಂದ ಬಂದವರು. ಅವರು 88ರಿಂದ BJPಯಲ್ಲಿದ್ದಾರೆ ಜನರಲ್ ಸೆಕ್ರೆಟರಿಯಾಗಿ. ಎಷ್ಟು ವರ್ಷ ಅವ್ರು ಜನರಲ್ ಸೆಕ್ರೆಟರಿಯಾಗಿ ಇದ್ದಾರೆ ಅಂತೇಳಿದರೆ ಅದು ಚಿಕ್ಕ ಮಾತಲ್ಲ. ನಮಗೆ ಅವರು ದಾರಿದೀಪ. ನಮಗೇನಾದರೂ ಮಾಡಬೇಕಿದ್ರೆ, ಏನಾದರೂ ಕೇಳಬೇಕಿದ್ರೆ ಅವ್ರ ಹತ್ರ ಕೇಳಿದರೆ ಕರೆಕ್ಟಾಗಿ ಅವರು ಅಡ್ವೈಸ್ ಮಾಡ್ತಾರೆ. ಅವರಿಗೂ ಈಗ ನಮ್ಮ BJP cell ಆಗಿದ್ದಕ್ಕೂ ಯಾವುದಕ್ಕೂ ಇದಿಲ್ಲ ಅಂತ ಅರ್ಥ. ಅದು ಒಂದು ಅವ್ರದ್ದು ಸಪ್ರೇಟೇ. ಅವರು ಸ್ಟೇಟಲ್ಲೇ ಕೆಲಸ ಮಾಡ್ತಿದ್ದವರು, ನಾವೀಗ BJP ಸೆಲ್ಲಿಯಲ್ಲಿ ಕೆಲಸ ಮಾಡ್ತಿದ್ದವರು. ಅವ್ರ ಹತ್ರ ಇದ್ದಷ್ಟು ನಾಲೆಜ್, ಎಕ್ಸ್ಪೀರಿಯನ್ಸ್ ಮತ್ತು ಪಾರ್ಟಿಯ ಬಗ್ಗೆ, ಆ ಒಂದು ಸಂಘದ ಬಗ್ಗೆ, ಸಂಸ್ಥೆಯ ಬಗ್ಗೆ, BJPಯ ಬಗ್ಗೆ ಒಂದು ಏನು ಮನಸ್ಸಲ್ಲುಂಟು ಅದು ನನ್ನ ಮಟ್ಟಿಗೆ, ಸಾಧಾರಣ ಮಟ್ಟಿಗೆ ಯಾರ ಹತ್ರ ಬರಲಿಕ್ಕಿಲ್ಲ. ಒಂದು ಅವರು ಒಂದೊಂದು ಅವರು ಫ್ಯಾಮಿಲಿ ಆಗಲಿ, ಮಕ್ಕಳೇ ಆಗಲಿ, ಬಿಸ್ನೆಸ್ ಆಗಲಿ, ಇದೆಲ್ಲ ನೋಡ್ದಲೆ ಒಂದು BJಪಿಯಾಗಿ ದುಡ್ದಿದ್ದಂತ ನಾನು ನೋಡಬೇಕಾದ್ರೆ ನಮ್ಮ ಔಟ್ ಆಫ್ ಗೋವಾ, ಗೋವಾದ ಹೊರಗಿನವರಾದರೂ ಸಹ ಗೋವಾದಲ್ಲಿ ಇದ್ದುಕೊಂಡು ಅಷ್ಟೊಂದು ಕೆಲಸ ಮಾಡಿದವ್ರನ್ನ ಅವ್ರನ್ನ ಮಾತ್ರ ನಾವು ನೋಡಿದ್ದು. ಆದ್ದರಿಂದ ಅವರಿಗೆ ಲಾಸ್ಟ್ ಟೈಮ್ ಒಂದು ಬೆಸ್ಟ್ ಅವಾರ್ಡ್ ಸಹ ಸಿಕ್ತು. ಈ ಸಲ ಮತ್ತೆ ಜನರಲ್ ಸೆಕ್ರೆಟರಿಯಾಗಿ ಅವ್ರನ್ನ ಚುನಾಯಿತರನ್ನು ಮಾಡಿ ಅವರಿಗೆ ಮತ್ತೆ ಆ ಪೋಸ್ಟನ್ನು ಕೊಟ್ಟಿದ್ದಾರೆ. ತುಂಬ ತುಂಬ ಸಂತೋಷದ ವಿಷಯ. ಇದರಲ್ಲಿ ನಮಗೆ ಸ್ಪೆಷಲ್ಲಾಗಿ ನಾನು ಹೇಳೋದು ಶೆಟ್ಟಿ ಅವರಿಗೆ ತುಂಬ ಸಂತೋಷ ಆಗಲೇಬೇಕು. ಅದರ ಜೊತೆಗೆ ಕರ್ನಾಟಕ ಕನ್ನಡದವರಂತೇಳಿ ಆದ್ದರಿಂದ ನಮ್ಮ ಎಲ್ಲ ಕನ್ನಡದವರಿಗೂ ಸಂತೋಷದ ವಿಷಯ. ಅದರಲ್ಲಿ ಯಾವ ಪಾರ್ಟಿ ಸಹ ಆಗಿರ್ಬೋದು, ಕಾಂಗ್ರೆಸ್ ಪಾರ್ಟಿಯವರು ಸಹ ನಮ್ಮ ಕನ್ನಡದಲ್ಲಿದ್ದಾರೆ, BJP ಇನ್ಯಾವುದೋ ಪಾರ್ಟಿ, ಆದರೆ ಎಲ್ಲ ಪಾರ್ಟಿಯಲ್ಲಿ ಇದ್ದರೂ ಸಹ ಕನ್ನಡದವರು ಅಂತ ಹೇಳಿ ನಮಗೆ ಯಾವುದಾದ್ರು ಒಂದು ಪೋಸ್ಟ್ ಸಿಕ್ತಂತೇಳಿದ್ರೆ ಎಲ್ಲ ಕನ್ನಡದವರು ಸಂತೋಷದ ವಿಷಯ. ಆದ್ದರಿಂದ ಪ್ರತಿಯೊಂದು ಕನ್ನಡದವರಿಗೆ ಅಪ್ರಿಷಿಯೇಟ್ ಮಾಡಲೇಬೇಕು ಅವರಿಗೆ. ಇನ್ನೊಂದು ನಾನು ಮತ್ತೆ ಹೇಳಲಿಕ್ಕೆ ಬಯಸ್ತೀನಿ. ಈ ಸಲ ಸೌತ್ ಗೋವಾದಲ್ಲಿ ನಮ್ಮ ರಾಜೇಶ್ ಶೆಟ್ಟಿ ಮತ್ತು ಶಿವಾನಂದ್ ಬಿಂಗಿ ಅವರಿಗೆ ಮಂಡಲದಲ್ಲಿ ಅವರಿಗೆ ಮೆಂಬರ್ಶಿಪ್ ಮಾಡಿದರು. ಇದು ಕರ್ನಾಟಕ BJP cell ಆದ ನಂತರ ಆ ಒಂದು ಇದರಲ್ಲಿ ಕೆಲಸ ಮಾಡುವಂಥ ಕಾರ್ಯಕರ್ತರಲ್ಲಿ ಈ ಎರಡು ಜನರಿಗೆ ಈ ಮಂಡಲದಲ್ಲಿ ಮೆಂಬರ್ಶಿಪ್ ಕೊಟ್ಟಿದ್ದರಿಂದ ಭಾಳ ಸಂತೋಷದ ವಿಷಯ. ಯಾಕಂದರೆ ಅವರು BJPಗಾಗಿ, ನಮ್ಮ ಹಿಂದೂ ಧರ್ಮದಕ್ಕಾಗಿ, ಸನಾತನ ಧರ್ಮಕ್ಕಾಗಿ, ನಮ್ಮ ಪಕ್ಷವನ್ನು ಸ್ಟ್ರಾಂಗ್ ಮಾಡಲಿಕ್ಕಾಗಿ, ಗಟ್ಟಿ ಮಾಡಲಿಕ್ಕಾಗಿ ದುಡಿದವರು ಈ ಎರಡು ಜನನು. ಆದ್ದರಿಂದ ಪಕ್ಷ ಅವ್ರನ್ನ ಒಂದು ಅರ್ಥ ಮಾಡ್ಕೊಂಡು ನೋಡಿಕೊಂಡು, ಹಾಂ, ಇವರು ನಮ್ಮಲ್ಲಿ ಕೆಲಸ ಮಾಡುವವರು, ನಮ್ಮ ಪಾರ್ಟಿಯನ್ನು ಮುಂದೆ ತರುವವರು, ಇವರಿಗೆ ನಾವು ಯಾವುದಾದ್ರೂ ಒಂದು ನಮ್ಮ ಪಾರ್ಟಿಯಲ್ಲಿ ಒಂದು ಒಳ್ಳೆಯ ಸ್ಥಾನಮಾನವನ್ನು ಕೊಡಬೇಕಂತೇಳಿ ಆ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಅವರಿಗೆ ಆ ಕೆಲಸ ಕೊಟ್ಟಿದ್ದಾರೆ. ಆ ಒಂದು ಪದವಿಯನ್ನು ಕೊಟ್ಟಿದ್ದಾರೆ ಮೆಂಬರ್ ಇದರ ಮಂಡಲದಲ್ಲಿ. ಯಾಕಂದರೆ ಇದು ಅಷ್ಟು ಎಲ್ಲರಿಗೂ ಕೊಡುವಂತ, ಈಗ ನೋಡಿ, ಕರ್ನಾಟಕ ಬಿಜೆಪಿ ಸೆಲ್ಲಲ್ಲಿ ಫಸ್ಟ್ ಇದು ಎರಡು ಜನ ಅಪಾಯಿಂಟ್ ಆಗಿದ್ದಾರೆ. ಬೇರೆ ಬೇರೆ ಟೈಮಲ್ಲಿ ಆಗಿದ್ದಾರೆ. ಆದರೆ ನಮ್ಮ ಸೆಲ್ ಆದಮೇಲೆ ಸೆಲ್ಲಿನ ಎಲ್ಲಿ ಸೆಲ್ನಲ್ಲಿದ್ದವ್ರನ್ನ ಇದರಲ್ಲಿ ಅಪಾಯಿಂಟ್ ಮಾಡಿದಂತೇಳಿ ನಮಗೆ ಸೆಲ್ಲಿನ ಎಲ್ಲರಿಗೂ ಭಾಳ ಖುಷಿಯ ವಿಷಯ. ಅದೇ ರೀತಿ ಇನ್ನು ಮುಂದೆ ನಮ್ಮ ಕನ್ನಡ ಬಿಜೆಪಿ ಸೆಲ್ಲಲ್ಲಿ ಎಷ್ಟು ನಮ್ಮ ಕಾರ್ಯಕರ್ತರಿದ್ದಾರೆ ಹಾಗೂ ಕನ್ನಡ ಸಮಾಜದಲ್ಲಿ ಯಾರ್ಯಾರಿದ್ದಾರೆ, ನಾವೆಲ್ಲ ಬಿಜೆಪಿಗಾಗಿ ದುಡಿಯುವ, ನಮ್ಮ ಸಂಘ ಸಂಸ್ಥೆಯನ್ನು ನಾವು ಸ್ಟ್ರಾಂಗ್ ಮಾಡುವ, ನಮ್ಮ ಪಾರ್ಟಿಯನ್ನು ಸ್ಟ್ರಾಂಗ್ ಮಾಡುವ, ನಮ್ಮ ಆ ಏರಿಯಾದ MLAಗಳಿಗೆ ನಾವು ಸಪೋರ್ಟ್ ಮಾಡುವ. ಆ MLAಗೆ ಸಪೋರ್ಟ್ ಮಾಡಿದ್ರಿಂದ ಆ ಬಿಜೆಪಿ ಪಾರ್ಟಿಯಿಂದ MLAಗಳು ಬಂದ ತಕ್ಷಣ ನಮ್ಮ ಡಾಕ್ಟರ್ ಪ್ರಮೋದ್ ಸಾವಂತ್ ಅವರು ಇನ್ನೂ ಸ್ಟ್ರಾಂಗ್ ಆಗ್ತಾರೆ. ಯಾವುದೇ ಥರದಲ್ಲಿ ನಮ್ಮ ಕನ್ನಡ ಸಮಾಜದ ಬಿಜೆಪಿ ಕಾರ್ಯಕರ್ತರುಗಳು ಆದಷ್ಟು ಓಟನ್ನು ಒಟ್ಟು ಮಾಡಿ, ನಮ್ಮ ಇನ್ನೊಂದು 2 ವರ್ಷದಲ್ಲಿ ಎಲೆಕ್ಷನ್ ಬರ್ತದೆ, ನಮ್ಮ MLAಗಳನ್ನ ನಾವು ಸ್ಟ್ರಾಂಗ್ ಮಾಡಬೇಕು. ಮಾಡಿ ನಮ್ಮ ಒಂದು ಈ ಒಂದು ಪಾರ್ಟಿಯನ್ನು ಯಾರು ಅಲ್ಗಾಡಿಸದ ಹಾಗೆ, ಒಂದು ಆಲದ ಮರ ನೋಡಿ ಹೇಗೆ ಬೇರೆಲ್ಲ ಕೆಳಗೆ ಹೋಗಿರ್ತದೆ, ಆ ನಾವೆಲ್ಲ ಬೇರುಗಳು, ನಾವೆಷ್ಟು ಗಟ್ಟಿದ್ದೇವೆ ಅಷ್ಟೇ ನಮ್ಮದು ಪಾರ್ಟಿ ಗಟ್ಟಿ ಇರ್ತದೆ. ಆದ್ದರಿಂದ ಎಲ್ಲ ಕಾರ್ಯಕರ್ತರಿಗೆ ಹೇಳಲಿಕ್ಕೆ ಬಯಸ್ತೇನೆ, ನಮ್ಮ ಅಶೋಕ್ ಶೆಟ್ಟರಿಗೂ ಹಾಗೂ ಶಿವಾನಂದ್ ಬಿಂಗಿಗೆ, ರಾಜೇಶ್ ಶೆಟ್ಟರಿಗೆ ನಾವು ತುಂಬ ತುಂಬ ಶುಭಾಶಯವನ್ನು ಕೋರುತ್ತೇವೆ. ಇನ್ನು ಮುಂದೆ ಸಹ ನೀವು ಪಾರ್ಟಿಗಾಗಿ ಚೆನ್ನಾಗಿ ದುಡೀರಿ, ಒಳ್ಳೆಯ ಕೆಲಸ ಮಾಡಿ, ಒಳ್ಳೆಯ ಥರದಲ್ಲಿ ನಮ್ಮ ಪಾರ್ಟಿ ಹೆಸರು ಬರುವ ಹಾಗೆ ನೀವು ಮಾಡಿ ಅಂತೇಳಿ ನಾನು ಕೇಳ್ಕೊಳ್ತೇನೆ. ಎಲ್ಲ ಕನ್ನಡದವರಿಗೂ ಹೇಳ್ತೇನೆ, ಇವರಿಗೆಲ್ಲರಿಗೂ ನಾವು ಶಬಾಷಿ ಕೊಡಬೇಕು, ಧನ್ಯವಾದನ ಹೇಳಬೇಕು.